ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಗುರುವಾರ ಪಂಚಮಿ ಇದೆ. ಹಾಗಾಗಿ ಪಂಚಮಿ ದಿನ ವಾರಾಹಿ ದೇವಿಯನ್ನು ನೆನೆದು ನೀವು ದೀಪ ಹಚ್ಚುವ ಸಮಯದಲ್ಲಿ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ಈ ಮೂರು ವಸ್ತುಗಳನ್ನು ದೀಪದಲ್ಲಿ ಹಾಕಿ ದೀಪ ಹಚ್ಚಿ ನಂತರ ನೀವು ಈ ಮಂತ್ರವನ್ನು ಹನ್ನೊಂದು ಬಾರಿ, ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರ ಎಂಟು ಬಾರಿ ಹೇಳಿದ್ರೆ ಸಾಕು. ನಿಮ್ಮ ಏನು ಕಷ್ಟಗಳಿರುತ್ತೋ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಸ್ನೇಹಿತರೆ. ನಿಮಗೆ ಹಣದ ಸಮಸ್ಯೆ ಇದ್ದರೆ ಅದು ಕೂಡ ಬಗೆಹರಿಯುತ್ತೆ. ವಾರಾಹಿ ದೇವಿಯನ್ನು ಪೂಜಿಸುವಾಗ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂದರೆ ನೀವು ರಾತ್ರಿ ಸಮಯದಲ್ಲಿ ವಾರಾಹಿ ದೇವಿನ ನೆನೆದು ಪೂಜೆ ಮಾಡಿದ್ರೆ, ಅದರಲ್ಲೂ ವಾರಾಹಿ ದೇವಿಗೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತಾರೆ. ಹಾಗಾಗಿ ನೀವು ರಾತ್ರಿ ಸಮಯದಲ್ಲಿ ಪೂಜೆ ಮಾಡಿ, ಇಲ್ಲ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಏನು ನಿಮ್ಮ ಕಷ್ಟಗಳಿರುತ್ತೆ ಆ ಕಷ್ಟಗಳೆಲ್ಲ ವಾರಾಹಿ ದೇವಿ ಕಳೀತಾಳೆ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳ್ಕೊಂಡು ನೀವು ನಾಳೆ ಬೆಳಗ್ಗೆ ಅಥವಾ ಸಾಯಂಕಾಲ ದೀಪ ಹಚ್ಚೋ ಸಮಯದಲ್ಲಿ ನೀವು ವಾರಾಹಿ ದೇವಿಯ ಫೋಟೋ ವಿಗ್ರಹ ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಅಕಸ್ಮಾತ್ ನೀವು ಫೋಟೋ ವಿಗ್ರಹ ಇಲ್ಲ ಅಂದರೆ ಒಂದು ಮಣ್ಣಿನ ದೀಪವನ್ನು ಹಚ್ಚಿ, ಅಥವಾ ನೀವು ಮನೆಯಲ್ಲಿ ಡೈಲಿ ಯಾವ ದೀಪ ಹಚ್ಚಿದ್ರೋ ಆ ದೀಪವನ್ನು ಕ್ಲೀನ್ ಮಾಡಿಕೊಂಡು ದೀಪಕ್ಕೆ ಅರಿಶಿನ, ಕುಂಕುಮ, ಕೆಂಪು ಹೂವನ್ನು ಇಟ್ಟು ನೀವು ದೀಪಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ವಾರಾಹಿ ದೇವಿಯನ್ನು ಆ ದೀಪದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಪ್ರತಿಷ್ಠಾಪನೆ ಮಾಡಿ ವಾರಾಹಿ ದೇವಿಗೆ ಆ ದೀಪ ಹಚ್ಚಿರ್ತೀರಲ್ಲ, ಆ ದೀಪದಲ್ಲಿ ನೀವು ಈ ಮೂರು ವಸ್ತುಗಳನ್ನು ಹಾಕಬೇಕಾಗತ್ತೆ. ಯಾವಾಗ್ಲೂ ವಾರಾಹಿ ದೇವಿ ಫೋಟೋ ಮನೇಲಿ ಇಟ್ಕೊಂಬೋದಾ ಅಂದರೆ ಖಂಡಿತ ಇಟ್ಕೊಬೋದು ಸ್ನೇಹಿತರೆ. ವಾರಾಹಿ ದೇವಿಯ ಫೋಟೋ ಇಟ್ಕೊಂಡು ಮನೇಲಿ ವಿಗ್ರಹ ಇಟ್ಕೊಂಡು ಕೂಡ ಪೂಜೆ ಮಾಡ್ಬೋದು. ಆದರೆ ಕೆಲವು ಜನಗಳು ಹೇಳ್ತಾರೆ ವಾರಾಹಿ ದೇವಿ ಫೋಟೋ ಇಟ್ಕೊಬಾರ್ದು ಅಂತ. ಆದರೆ ವಾರಾಹಿ ದೇವಿಯ ಫೋಟೋ ಮನೇಲಿದ್ದರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಯಾರು ಬೇಕಾದರೂ ವಾರಾಹಿ ದೇವಿಯ ಫೋಟೋ ಸಿಕ್ತು ಅಂತಂದರೆ ತೊಗೊಂಬಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಒಂದು ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ವಿಗ್ರಹ ಇತ್ತು ಅಂದ್ರೂ ವಿಗ್ರಹದ ಮುಂದೆನೂ ಒಂದು ತುಪ್ಪದ ದೀಪ ಹಚ್ಚಬೇಕಾಗತ್ತೆ. ಫೋಟೋ ವಿಗ್ರಹ ಎರಡೂ ಇಲ್ಲ ಅಂದರೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೀಪದಲ್ಲಿ ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆ ಹಾಕಕ್ಕೆ ಹೋಗ್ಬಿಡಿ ಸ್ನೇಹಿತರೆ, ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ತುಪ್ಪದ ದೀಪ ಹಚ್ಚೋದ್ರಿಂದ ನಮ್ಮ ಅಭಿಷ್ಟಗಳು, ನಮ್ಮ ಆಸೆಗಳೇನಿರುತ್ತೆ ಅತಿ ಬೇಗನೆ ಶೀಘ್ರವಾಗಿ ನೆರವೇರುತ್ತೆ. ಹಾಗಾಗಿ ನಾವು ಯಾವಾಗಲೂ ಏನೇ ಒಂದು ಆಸೆ ನೆರವೇರಬೇಕು ಅನ್ನೋದಾದರೆ ಮೊದಲು ನಾವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಮಣ್ಣಿನ ದೀಪ ಇದ್ದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಮಣ್ಣಿನ ದೀಪ ಇಲ್ಲ ಅಂತಂದರೆ ನೀವು ದೇವ್ರ ಮನೇಲಿ ಯಾವ ದೀಪ ಹಚ್ತಿರೋ ಆ ದೀಪವನ್ನೇ ಹಚ್ಚಿ ದೀಪಕ್ಕೆ ನೀವು ಅರಿಶಿನ, ಕುಂಕುಮ, ಹಾಗೆಯೇ ಗೆಜ್ಜೆ ವಸ್ತ್ರ ಹಾಕಿ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ತುಪ್ಪವನ್ನೇ ಹಾಕಬೇಕಾಗತ್ತೆ ಸ್ನೇಹಿತರೆ. ತುಪ್ಪ ಹಾಕಿದ ನಂತರ ನೀವು ಯಾವ ಮೂರು ವಸ್ತುವನ್ನು ನೀವು ದೀಪದಲ್ಲಿ ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಎರಡೇ ಎರಡು ಜೀರಿಗೆ ಇರುತ್ತಲ್ಲ ಮನೆಯಲ್ಲಿ, ಅಡುಗೆ ಮನೇಲಿ ಜೀರಿಗೆ ಇರುತ್ತಲ್ಲ, ಒಂದು ಎರಡು ಕಾಳು ಜೀರಿಗೆ ಹಾಕಿ ನಂತರ ಸ್ವಲ್ಪ ಪಚ್ಚ ಕರ್ಪೂರ ಹಾಕಬೇಕಾಗತ್ತೆ. ನಂತರ ಒಂದು ಎರಡು ಹನಿ ಆಗಷ್ಟು ನೀವು ಜೇನುತುಪ್ಪವನ್ನು ಹಾಕಬೇಕಾಗತ್ತೆ.
ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಒಂದು ಎರಡು ಹನಿ ಹಾಕಿ. ತುಪ್ಪದ ದೀಪ ಹಚ್ಚಿರ್ತೀರ, ದೀಪದಲ್ಲಿ ಎರಡು ಜೀರಿಗೆ ಕಾಳು, ಹಾಗೆಯೇ ಸ್ವಲ್ಪ ಪಚ್ಚಕರ್ಪೂರ, ಹಾಗೆಯೇ ಒಂದು ಎರಡು ಹನಿ ಆಗಷ್ಟು ನೀವು ಜೇನುತುಪ್ಪವನ್ನು ಹಾಕಬೇಕಾಗತ್ತೆ. ಇದನ್ನೆಲ್ಲ ಹಾಕಬೇಕಂದ್ರೆ ನಿಮ್ಮ ಏನು ಕಷ್ಟಗಳಿದೆ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ನನಗೆ ಈ ಥರ ಜಾಬಲ್ಲಿ ಪ್ರಮೋಷನ್ ಆಗಲಿ ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆಯ ಕೆಲಸ ಸಿಗಬೇಕು, ಗೌರ್ಮೆಂಟ್ ಜಾಬ್ ಸಿಗಬೇಕು, ಅಥವಾ ಮಕ್ಕಳ ಎಜುಕೇಷನ್ ಚೆನ್ನಾಗಾಗಬೇಕು, ಆರೋಗ್ಯ ಚೆನ್ನಾಗಾಗಬೇಕು, ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ತುಂಬ ಜನಕ್ಕೆ ನಿದ್ದೆ ಬರ್ತಾ ಇಲ್ಲ, ಒಳ್ಳೆಯ ನಿದ್ದೆ ಬರಲಿ ಅನ್ನೋದಾಗಲಿ, ಈ ರೀತಿಯಾಗಿ ನಿಮ್ಮ ಕಷ್ಟ ಏನಿದೆ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ನೀವು ಆ ಮೂರು ವಸ್ತುಗಳನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಹಾಕಿ, ಒಂದು ಎರಡು ಕಾಳಾಗಷ್ಟು ಜೀರಿಗೆ, ಒಂದು ಸ್ವಲ್ಪ ಆಗಷ್ಟು ನೀವು ಪಚ್ಚಕರ್ಪೂರ, ಹಾಗೆ ಒಂದು ಎರಡು ಹನಿ ಆಗಷ್ಟು ನೀವು ಜೇನುತುಪ್ಪವನ್ನು ಹಾಕಬೇಕಾಗತ್ತೆ. ಹಾಗೆ ನೀವು ಬೇಡ್ಕೊಬೇಕಾಗತ್ತೆ ಅಮ್ಮನ್ನ, ಅಮ್ಮ ನನ್ನ ಕಷ್ಟ ಹೀಗಿದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ಈ ರೀತಿಯಾಗಿ ಬೇಡ್ಕೊಬೇಕಾಗತ್ತೆ. ನಂತರ ಈ ಮಂತ್ರವನ್ನು ನೀವು ಹನ್ನೊಂದು ಅಥವಾ ಇಪ್ಪತ್ತೊಂದು ಅಥವಾ ಐವತ್ತೊಂದು, ನೂರ ಎಂಟು ಬಾರಿ ಹೇಳ್ಬೇಕು. ನಿಮಗೆ ಎಷ್ಟು ಟೈಮ್ ಇರುತ್ತೆ ನೋಡಿಕೊಂಡು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಿ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಓಂ ಶ್ರೀಂ ರೀಂ ಕ್ಲೀಂ ಧೂಮ್, ಓಂ ಶ್ರೀಂ ರೀಂ ಕ್ಲೀಂ ಧೂಮ್, ಓಂ ಶ್ರೀಂ ರೀಂ ಕ್ಲೀಂ ಧೂಮ್. ಈ ಮಂತ್ರವನ್ನು ನೀವು ಇಷ್ಟು ಸಾರಿ, ನಿಮಗೆ ಎಷ್ಟು ಸಾರಿ ಆಗುತ್ತೋ, ಎಷ್ಟು ಟೈಮ್ ಇರುತ್ತೋ ಅಷ್ಟು ಸಾರಿ ಹೇಳ್ಕೊಬೋದು. ಇಷ್ಟೇ ಸರಿ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ವಾರಾಹಿ ದೇವಿಯ ಶಕ್ತಿಯುತ ಮಂತ್ರಗಳು. ಹಾಗಾಗಿ ನೀವು ನಿಮಗೆ ಟೈಮ್ ಇತ್ತು ಅಂದರೆ ನೀವು ಎಷ್ಟು ಬೇಕಾದರೂ ಒಂದು ಐದು ನಿಮಿಷ, ಹತ್ತು ನಿಮಿಷ ಈ ರೀತಿ ಕೂಡ ಹೇಳ್ಕೊಬೋದು. ದೀಪದಲ್ಲಿ ಆ ಮೂರು ವಸ್ತುಗಳನ್ನು ಹಾಕಿರ್ತೀರ. ನಂತರ ಏನು ಮಾಡಬೇಕಂದ್ರೆ ರಾತ್ರಿ ನಾಳೆ ರಾತ್ರಿ ಪೂರ್ತಿ ಬಿಟ್ಬಿಡಿ. ಫ್ರೈಡೇ ನೀವು ಆ ದೀಪವನ್ನು ತೆಗೆದು ಬತ್ತಿ, ಇನ್ನು ಬತ್ತಿ ಎಲ್ಲ ಇರುತ್ತಲ್ಲ, ಆ ಬತ್ತಿ ಮತ್ತು ಅದರಲ್ಲಿ ಹಾಕಿರೋವಂಥ ಜೀರಿಗೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಹಸಿರು ಗಿಡಕ್ಕೆ ಹಾಕಿ ನೀವು ಅಮ್ಮನನ್ನು ಬೇಡ್ಕೊಂಡು, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಹೇಳ್ಕೊಂಡು ನೀವು ಆ ಆ ದೀಪದ ಬತ್ತಿಯನ್ನು ಹಾಕೋ ಟೈಮಲ್ಲೂ ಕೂಡ ನೀವು ಅಮ್ಮನನ್ನು ಬೇಡ್ಕೊಂಡು ನೀವು ಆ ದೀಪದ ಬತ್ತಿ ಮತ್ತು ಹಾಗೆಯೇ ಆ ಜೀರಿಗೆಯನ್ನೆಲ್ಲ ತೊಗೊಂಡೋಗಿ ಯಾರು ತುಳಿದೇ ಇರೋವಂಥ ಜಾಗ ಅಂದರೆ ಗಿಡ ಗಿಡಗಳಿಗೆ ಹಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ನಿಮ್ಮ ಹಣದ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಮಕ್ಕಳು ಮಾತು ಕೇಳ್ತಾರೆ. ನಿಮ್ಮ ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರ ನೋಡಿ, ಆ ಕಷ್ಟಗಳೆಲ್ಲ ಅತಿ ಶೀಘ್ರವಾಗಿ ನೆರವೇರುತ್ತೆ. ಇಷ್ಟೇ ದಿನ ಅಂತಲ್ಲ, ಅತಿ ಶೀಘ್ರವಾಗಿ ನೆರವೇರುತ್ತೆ. ನೀವು ಎಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿರ್ತೀರ ಆಗ ನಿಮಗೆ ಅದರ ರಿಸಲ್ಟ್ ಅನ್ನೋದು ಬೇಗ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಏನು ಕಷ್ಟ ಇದೆ ಅಂತ ಹೇಳ್ಕೊಂಡು ನೀವು ಈ ರೀತಿಯಾಗಿ ಮಾಡೋದ್ರಿಂದ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ದೇವ್ರ ಮನೇಲೇ ನಾವು ಪೂಜೆ ಮಾಡೋದ್ರಿಂದ ಪೀರಿಯಡ್ಸ್ ಆಗಿರೋರು ಆಗಲಿ ಅಥವಾ ನಾನ್ ವೆಜ್ ತಿಂದು ನಾವು ಈ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ.
ಯಾಕೆಂದರೆ ಈ ಮಂತ್ರಗಳಾಗಲಿ, ನಾವು ದೀಪದಲ್ಲಿ ಹಾಕೋ ವಸ್ತುಗಳಾಗಲಿ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುವಂಥ ವಸ್ತುಗಳು ಇವೆಲ್ಲ. ಹಾಗಾಗಿ ನೀವು ಈ ಕೆಲಸವನ್ನು ಮಾಡಬೇಕಂದ್ರೆ ಪೀರಿಯಡ್ಸ್ ಆಗಿರಬಾರ್ದು, ಹಾಗೆಯೇ ನಾನ್ ವೆಜ್ ತಿಂದು ಕೂಡ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಯಾವಾಗ ಮಾಡ್ಬೋದು ಅನ್ನೋದಾದರೆ, ನೆಕ್ಸ್ಟು ನೀವು ಇದು ಅಕಸ್ಮಾತ್ ಈಗ ಮಿಸ್ ಆಯಿತು ಅಂತಂದರೆ ನೆಕ್ಸ್ಟು ಅಷ್ಟಮಿ ಬರುತ್ತೆ, ಆ ದಿನ ಆಗಲಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಾರಾಹಿ ದೇವಿಯನ್ನು ನೆನೆದು ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಾಳೆ ಬೆಳಗ್ಗೆ ಆಯಿತು ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಐದೂವರೆ ಒಳಗಡೆ ಮಾತ್ರ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಕಸ್ಮಾತ್ ನೀವು ಅವಾಗ ಆಗಲಿಲ್ಲ ಅಂತಂದರೆ ನೀವು ಸಾಯಂಕಾಲ ಮಾಡಿ, ಗೋಧೂಳಿ ಸಮಯದಲ್ಲಿ ಮಾಡಿ. ಗೋಧೂಳಿ ಸಮಯದಲ್ಲೂ ಆಗಲ್ಲ, ನಾವು ಹೊರಗಡೆ ಹೋಗಿದ್ದೀರಿ ಅಂತಂದರೆ ನೀವು ರಾತ್ರಿ ಇನ್ನೇನು ಮಲಗ್ತಿರಲ್ಲ ಆ ಸಮಯದಲ್ಲೂ ಕೂಡ ನೀವು ವಾರಾಹಿ ದೇವಿನ ನೆನೆದು ದೀಪ ಹಚ್ಚಿ ಈ ರೀತಿಯಾಗಿ ಪೂಜೆ ಮಾಡಿ ನೀವು ಮಲಗ್ಬೋದು ಸ್ನೇಹಿತರೆ. ಇದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಿಮ್ಗೆ ಯಾವ ಟೈಮ್ ಆಗುತ್ತೋ ಆ ಟೈಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.